ನಮಸ್ಕಾರ ಸ್ನೇಹಿತರೆ, ಇದು JC Nagar Kurubrahalli Shri Siddhivinayak ಯುವಕರ ಸಂಘದಿಂದ ಅದ್ಧೂರಿ ಅಂದರೆ ಭರ್ಜರಿಯಾಗಿ ಗಣೇಶನ ಕೂರಿಸಿದ್ರು. ಈ ಸಲ ಫಾರೆಸ್ಟ್ ರೀತಿ ಕೂರಿಸಿದ್ರು. ಇವರು 5 ವರ್ಷದಿಂದ ಗಣೇಶ ಕೂರಿಸ್ಕೊಂಡ್ಬರ್ತಾ ಇದ್ದಾರೆ. ಈ ಸಲ ಅಂತೂ ತುಂಬ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಹಸಿರು ಅಂದರೆ ಇಷ್ಟ ಇಲ್ಲ ಹೇಳಿ? ತುಂಬ ಎಲ್ಲರಿಗೂ ಕೂಡ ಹಸಿರು ಅಂದರೆ ಇಷ್ಟ. ಆ ಹಸಿರು ಬಣ್ಣದ ಹಸಿರು ಪ್ರಕೃತಿಯ ನಡುವೆ ನಮ್ಮ ಗೌರಮ್ಮ ಮತ್ತು ಗಣಪನ ನೋಡೋಕ್ಕೆ ತುಂಬ ಅದ್ಭುತವಾಗಿತ್ತು. ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಕಾರ್ಯಕ್ರಮಗಳು ಕೂಡ ಇತ್ತು. ತುಂಬ ಅದ್ಭುತವಾಗಿ ಗಣೇಶನ ಮೆರವಣಿಗೆ ಎಲ್ಲ ಕೂಡ ಇತ್ತು. ಎಲ್ಲ ವಿಡಿಯೋನೂ ಕೂಡ ನಾನು ಹಾಕ್ತೀನಿ, ದಯವಿಟ್ಟು ವಿಡಿಯೋ ಯಾರು ಸ್ಕಿಪ್ ಮಾಡದೆ ನೋಡಿ. ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಶಾಸಕರಾದ ನಮ್ಮ ಪ್ರೀತಿಯ ಕೆ ಗೋಪಾಲಣ್ಣ ಅವರು ಕೂಡ ಬಂದಿದ್ದರು. ಅದರದ ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ಇದೆ. ಅವರು ಅಷ್ಟು ಬ್ಯುಸಿ ಇದ್ದರೂ ಕೂಡ ನಮ್ಮ ಕುರುಬಳ್ಳಿ ಗಂಡು ಮಕ್ಕಳು, ಮಹಾಲಕ್ಷ್ಮಿ ಲೇಔಟ್ ಗಂಡು ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಅನ್ನೋದಕ್ಕಾದರೂ ಬಂದು ವಿಸಿಟ್ ಮಾಡಿ ಅವರ ಸಮಯವನ್ನು ನಮ್ಮ ಶ್ರೀ ಸಿದ್ಧಿವಿನಾಯಕ ಯುವಕರ ಹುಡುಗರಿಗೆ ಒಂದು ಸ್ವಲ್ಪ ಸಮಯನ ಮೀಸಲಿಟ್ಟು ಬಂದು ನೋಡ್ಕೊಂಡು ಹೋಗಿದ್ದು ಕೂಡ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಮ್ಮ ಶ್ರೀ ಸಿದ್ಧಿವಿನಾಯಕರು ಮತ್ತು ನಮ್ಮ ಕುರುಬ್ರಳ್ಳಿ ಮಹಾಲಕ್ಷ್ಮಿ ಲೇಔಟಲ್ಲಿರುವ ಎಲ್ಲ ಜನಗಳು ನಾವೆಲ್ಲರೂ ಅದೃಷ್ಟ ಮಾಡಿರಬೇಕು ಇಂಥ ಅಣ್ಣನನ್ನು ನಾವು ಶಾಸಕರಾಗಿ ಪಡೆದಿದ್ದಕ್ಕೆ. ಇನ್ನೂ ಹೆಚ್ಚು ಹೆಚ್ಚು ವರ್ಷಗಳ ಕಾಲ ನೀವೇ ಇದೇ ರೀತಿ ಶಾಸಕರಾಗಿ ಮುಂದುವರಿಬೇಕಂತ ನಮ್ಗೆ ಆಸೆ ಅಣ್ಣ. ಇವರೇ ನೋಡಿ ನಮ್ಮ ಮಹಾಲಕ್ಷ್ಮಿ ಲೇಔಟಲ್ಲಿ ಶಾಸಕರು ನಮ್ಮ ಗೋಪಾಲಣ್ಣ ಅವರು. ಇದು ಅಣ್ಣವರು ಹೊರಡಬೇಕಾದ್ರೆ ನಾನು ಮಾಡಿಕೊಂಡಂಥ ಸಣ್ಣ ಕ್ಲಿಪ್ಪಿಂಗ್ ವಿಡಿಯೋ ಇದು. ಈಗ ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ವಿಡಿಯೋ ಕೂಡ ಹಾಕ್ತಾಯಿದ್ದೀನಿ. ಕುರುಬ್ರಳ್ಳಿದು ಯಾವ್ಯಾವ ರೀತಿ ಗಣೇಶ ಕೂರಿಸಿದ್ರು, ಯಾವ ರೀತಿ ಇನ್ನೂ ಕಾರ್ಯಕ್ರಮಗಳ್ದೆಲ್ಲ ವೀಡಿಯೋ ಇದೆ, ಅದು ಕೂಡ ಆ್ಯಡ್ ಮಾಡ್ತೀನಿ. ಯಾವ್ಯಾವ ರೀತಿ ಅದ್ಧೂರಿಯಾಗಿ ಗಂಡು ಮಕ್ಕಳು ಕುಣಿದ್ರು ಅನ್ನೋ ವೀಡಿಯೋನ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ನಾನು. ಅದೇ ರೀತಿ ನಮ್ಮ ಹೆಣ್ಣು ಮಕ್ಕಳು ಯಾವ ರೀತಿ ಗಣೇಶನ ಮುಂದೆ ಕುಣಿದ್ರು ಅಂತ ವೀಡಿಯೋ ನೋಡಲೇಬೇಕಲ್ವ ನೀವು? ಅದಕ್ಕೋಸ್ಕರ ಅದು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ವೀಡಿಯೋ ಇದೆ, ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪ್ರೀತಿಯ ಅಣ್ಣನಾದ ಗೋಪಾಲಣ್ಣನಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಅದೇ ರೀತಿ ನಮ್ಮೆಲ್ಲರಿಗೂ ಗಣೇಶನ ಆಶೀರ್ವಾದ ಪಡೆಯೋ ರೀತಿ ಮಾಡಿದ ನಿಮ್ಮೆಲ್ಲರಿಗೂ, ಅಂದರೆ ಶ್ರೀ ಸಿದ್ಧಿವಿನಾಯಕ ಯುವಕರ ಸಂಘದ ಹುಡುಗರಿಗೂ ಕೂಡ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಇನ್ನೂ ಹೆಚ್ಚು ವರ್ಷಗಳ ಕಾಲ ನೀವು ಗಣೇಶನ ಇದೇ ರೀತಿ ಮುಂದುವರಿಸ್ಕೊಂಡು ಬನ್ನಿ, ಒಳ್ಳೆಯದಾಗಲಿ.